ಹೌದು, ಹಿರಿಯ ಶಾಸಕರು, ಹಾಲಿ ಶಾಸಕರು ಹಾಗೂ ಎರಡು ಬಾರಿ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಮತ್ತು ಐದು ಬಾರಿ ಶಾಸಕರಾಗಿ ಹೆಚ್ ವೈ ಮೇಟಿಯವರು ಇವತ್ತು ನಮ್ಮನ್ನು ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ಅಗಲಿದ್ದಾರೆ. ಅವರು ಹಾಲಿ ಶಾಸಕರಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದರು. ಭಾಳ ಯಾಕಂದರೆ ಭಾಳ ಆತ್ಮೀಯತೆಯಿಂದ ಅವರು ನಮ್ಮ ಪರಿಚಯ. ಅವರು ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅರಣ್ಯ ಸಚಿವರಾಗಿದ್ದರು, ಅಬಕಾರಿ ಸಚಿವರಾಗಿದ್ದರು, ಒಳ್ಳೆ ಕೆಲಸವನ್ನು ಮಾಡ್ತಾ ಬಂದಿದ್ದರು. ಇವಾಗಲೂ ಕೂಡ ಸುಮಾರು ಬಹುಶಃ ಹಿಂದಿನ ವಾರ ಅವ್ರಿಗೆ ಆರಾಮಿರಲಿಲ್ಲ ಅಂದರೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಅವ್ರು ಹೋಗಿ ಭೇಟಿಯಾಗಿದ್ದರು. ನಮ್ಮ ಪಕ್ಷಕ್ಕೆ ಒಂದು ತುಂಬಲಾರದ ಒಂದು ನಷ್ಟ ಆಗಿದೆ. ಅವರ ಒಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ, ಅವರ ಕುಟುಂಬಕ್ಕೆ ಒಂದು ಧೈರ್ಯವನ್ನು ಕೊಡಬೇಕು ಅಂತ. ಬಹುಶಃ ನಾಳೆ ನಾಲ್ಕು ಗಂಟೆಗೆ ಆ ಬಾಗಲಕೋಟಲ್ಲಿ ಅವರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಯವರು ಹಾಗೂ ಸಚಿವರು ಮತ್ತು ಬಹಳಷ್ಟು ಶಾಸಕರು ಕೂಡ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅಲ್ಲಿ ಹೋಗ್ತೀನಿ. ದೇವರವರ ಕುಟುಂಬಕ್ಕೆ ಧೈರ್ಯ ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ.